Very good evening. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ KARTET ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನು, ಅದರಲ್ಲೂ ಸಮಾಜ ವಿಜ್ಞಾನದಲ್ಲಿ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಪಟ್ಟಿ ಎ ಯಲ್ಲಿನ ಅಂಶಗಳನ್ನು ಪಟ್ಟಿ ಬಿ ಯಲ್ಲಿನ ಅಂಶಗಳೊಂದಿಗೆ ಹೊಂದಿಸ್ರಿ ಅಂತ ಹೇಳಿದಾರೆ. ಹಂಗಾರೆ ಏನಪ್ಪ ಅಂದರೆ ಮೊದಲು ಹೊಂದಿಸ್ತಾ ಹೋಗೋಣ. ಏನಪ್ಪ ಅಂದರೆ ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಆರ್ಟಿಕಲ್ಸ್ ಬಗ್ಗೆ ಇರುವಂಥ ಕ್ವಶನ್ಸ್ ಇದು. ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ, ಹೌದಾ, ವಿಧಿ ಹತ್ತೊಂಬತ್ತರಿಂದ ವಿಧಿ ಇಪ್ಪತ್ತೆರಡನೇ ವಿಧಿಗಳು, ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಗಳೇನಾಗ್ತಾವಪ್ಪ ಅಂದರೆ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಹೇಳ್ತಾವ. ಆಮೇಲೆ ಧಾರ್ಮಿಕ ಸ್ವಾತಂತ್ರ್ಯ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿಗಳು ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾವ. ಆಮೇಲೆ ಏನಪ್ಪ ಅಂದರೆ ಸಾಂಸ್ಕೃತಿಕ ಮತ್ತು ಸಾರಿ ಶೋಷಣೆಯ ವಿರುದ್ಧದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ವಿಧಿಗಳು ಹೇಳ್ತಾವ. ಇನ್ನು ಸ್ವಾ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಹೌದಾ, ಇದೇನಪ್ಪ ಅಂದರೆ ವಿಧಿ ಇಪ್ಪತ್ತೊಂಬತ್ತರಿಂದ ಮೂವತ್ತನೇ ವಿಧಿಗಳು ಇದನ್ನು ವಿವರಿಸುವಂಥ ಕೆಲಸ ಮಾಡ್ತವೆ. ಹಂಗಾರೆ A A four A four B five C one ಆಮೇಲೆ ಡಿ ತ್ರೀ ಈ ರೀತಿಯಾಗಿ ಮ್ಯಾಚ್ ಆಗ್ತಾ ಇದ್ದಾವೆ. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಎ ಫೋರ್ ಬಿ ಫೈವ್ ಆಮೇಲೆ ಸಿ ಒನ್ ಡಿ ತ್ರೀ, ಹೌದಾ. ಇಂಥ ಕ್ವಶನ್ಸನ್ನ ಅಗದಿ ನೀಟಾಗಿ ನೋಡಿಕೊಂಡು ಹಾಕಬೇಕಾಗ್ತದೆ. ಹಂಗಾರೆ ನಿಮಗೆ ಎಲ್ಲ ವಿಧಿಗಳು ಗುರ್ತಿರಬೇಕು, ಹೌದಾ. ನನ್ನ ಪ್ಲೇ ಲಿಸ್ಟಲ್ಲಿ ನಾನೇನು ಮಾಡಿದ್ದೇನೆ ಅಂದರೆ ಶಾರ್ಟ್ ಶಾರ್ಟ್ ಆಡಿಯೋ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಿದ್ದೀನಿ. ಇಪ್ಪತ್ತರಿಂದ ಮೂವತ್ತು ವಿಧಿಗಳ ಅವು ಏನು ಹೇಳ್ತಾವ ಅನ್ನುವಂಥ ದೃಷ್ಟಿಯಿಂದ ಒಂದು ಏನಪ್ಪ ಅಂದರೆ ಸಂವಿಧಾನ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಭಾರತದ ಸಂವಿಧಾನ. ಆ ಭಾರತದ ಸಂವಿಧಾನದಲ್ಲಿ ಪರಿಚ್ಛೇದಗಳು ಅಥವಾ ಅನುಚ್ಛೇದಗಳು, ಆಮೇಲೆ ಭಾಗಗಳು, ಆಮೇಲೆ ಒಟ್ಟು ವಿಧಿಗಳು, ಎಲ್ಲ ವಿಧಿಗಳನ್ನು ಅಲ್ಲಿ ಒಂದೇ ಕಡೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಆದಷ್ಟು ಪದೇ ಪದೇ ಅದನ್ನು ಕಣ್ಣಾಸು ಇದು ಇನ್ನೂ ಎಲ್ಲ ವಿಧಿಗಳನ್ನ ನೆನ್ಪಿಡೋದು ತುಂಬ ಕಷ್ಟ ಇದೆ. ಆದರೆ ಪದೇ ಪದೇ ಅದನ್ನು ನೀವು ಕ ಏನು ಒಂದು ಸಲ ಕಣ್ಣಾಡಿಸೋದ್ರ ಮೂಲಕ ಅಥವಾ ಏನು ಲಿಸನ್ ಮಾಡೋದ್ರ ಮೂಲಕ, ಆಡಿಯೋ ನೋಟ್ಸ್ ಥರ ಲಿಸನ್ ಮಾಡೋದ್ರ ಮೂಲಕ ರೀಮೆಮರೈಸ್ ಮಾಡಿಕೊಂಡು ಎಷ್ಟು ಸಾಧ್ಯ ಇದೆ ಅಷ್ಟು ನೆನ್ಪಿಟ್ಕೊಳ್ಬೋದು. ಹಾಗಾದ್ರೆ ಅದು ನಿಮಗೆ ಬಿಟ್ಟ ವಿಷಯ.
ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟಿ ಸೆಕೆಂಡ್, ವಿಧಾನಸಭೆಯಲ್ಲಿ ಶಾಸನ ರಚನೆಯ ಪ್ರಕ್ರಿಯೆಯನ್ನು ತಿರುಗು ಮರುಗು ಮಾಡಿ ನೀಡಲಾಗಿದೆ. ಶಾಸನ ರಚನೆಯ ಪ್ರಕ್ರಿಯೆಯನ್ನು ಸರಿಯಾಗಿ ಸೂಚಿಸುವ ಆಯ್ಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಮೊದಲು ಆಪ್ಷನ್ಸನ್ನು ಓದ್ಬಿಡೋಣ, ಆಮೇಲೆ ಅವುಗಳನ್ನು ಸರಿಯಾಗಿ ಹೊಂದಿಸುವಂಥ ಪ್ರಯತ್ನ ಮಾಡೋಣ. ಮಸೂದೆಯ ಬಗ್ಗೆ ಚರ್ಚೆ ನಡೆದು ಸಂಬಂಧಪಟ್ಟ ಸದನ ಸಮಿತಿಗೆ ಕಳುಹಿಸುವುದು. ಸದನವು ಮಸೂದೆಯನ್ನು ಎರಡು ಮೂರಾಂಶರ ಬಹುಮತದಲ್ಲಿ ಅಂಗೀಕರಿಸುತ್ತದೆ. ಸದನದಲ್ಲಿ ಮಸೂದೆ ಮಂಡಿಸುವವರು ಮಸೂದೆಯನ್ನು ಗಟ್ಟಿಯಾಗಿ ಓದುತ್ತಾರೆ. ಮಸೂದೆಯನ್ನು ರಾಜ್ಯಪಾಲರ ಅಂಗೀಕಾರಕ್ಕಾಗಿ ಕಳಿಸಲಾಗುತ್ತದೆ. ಆಮೇಲೆ ಸದನ ಸಮಿತಿಯು ಮಸೂದೆಯನ್ನು ಪರಿಶೀಲಿಸುತ್ತದೆ ಮತ್ತು ಶಾಸನ ಸದನಕ್ಕೆ ವರದಿಯನ್ನು ಸಲ್ಲಿಸುತ್ತದೆ. ಹಾಗಾದರೆ ಈ ಕೊಟ್ಟಂಥ ಆಪ್ಷನ್ಗಳಲ್ಲಿ ಇದನ್ನು ಏನೋ ರೀಆರ್ಡರ್ ಮಾಡಬೇಕಾಗಿದೆ. ಇವೇನಪ್ಪ ಅಂದರೆ ಆಪ್ಷನ್ಗಳು ಶಫಲ್ ಆಗಿದಾವೆ, ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ, ಅವುಗಳನ್ನು ಕರೆಕ್ಟಾಗಿ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಸದನದಲ್ಲಿ ಮಸೂದೆಯನ್ನು ಮಂಡಿಸುವವರು ಮಸೂದೆಯನ್ನು ಗಟ್ಟಿಯಾಗಿ ಓದ್ತಾರೆ. ಹಾಗಾದರೆ ಸಿ ಏನಪ್ಪ ಅಂದರೆ ಒಂದು. ಆಮೇಲೆ ಮಸೂದೆಯ ಬಗ್ಗೆ ಚರ್ಚೆ ನಡೆದು ಸಂಬಂಧಪಟ್ಟ ಸದನ ಸಮಿತಿಗೆ ತಿಳಿಸುವುದು, ಇದು ಎರಡಾಗ್ತದೆ. ಇದಾದ ನಂತರ ಸದನ ಸಮಿತಿಯು ಮಸೂದೆಯನ್ನು ಪರಿಶೀಲಿಸುತ್ತದೆ ಮತ್ತು ಶಾಸನಕ್ಕೆ ಶಾಸನ ಸದನಕ್ಕೆ ವರದಿಯನ್ನು ಸಲ್ಲಿಸುತ್ತದೆ. ಇದು ಏನಪ್ಪ ಅಂದರೆ ಮೂರು. ಅದಾದ ನಂತರ ಸದನವು ಮಸೂದೆಯನ್ನು ಎರಡು ಮೂರರ ಎರಡು ಮೂರಾಂಶ ಟು ಥರ್ಡ್ ಮೆಜಾರಿಟಿಯಿಂದ ಅಂಗೀಕರಿಸ್ತದೆ, ಟು ಟು ಥರ್ಡ್ ಬಹುಮತದಲ್ಲಿ ಅಂಗೀಕರಿಸ್ತದೆ. ಹಾಗಾದರೆ ಇದು ಫೋರ್ತ್ ಆಪ್ಷನ್. ಅದಾದ ನಂತರ ಕೊನೆಗೆ ಮಸೂದೆಯನ್ನು ರಾಜ್ಯಪಾಲರ ಅಂಗೀಕಾರಕ್ಕೆ ಕಳಿಸಲಾಗ್ತದೆ, ಇದು ಫಿಫ್ತ್ ಒನ್. ಹಾಗಾದರೆ ಏನಪ್ಪ ಅಂದರೆ C C A E B D C A E B D ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. C A E B D ಹಂಗಾರೆ C A E B D ಎಷ್ಟು? ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟಿ ತ್ರೀ, ತನ್ನ ಪುಸ್ತಕ ಪಾಲಿಟಿಕ್ಸ್ನಲ್ಲಿ ರಾಜ್ಯದ ಉಗಮ, ಅಭಿವೃದ್ಧಿ ಮತ್ತು ಕಾರ್ಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಈ ವ್ಯಕ್ತಿಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಂಗಾರೆ ಪ್ಲೂಟೋನು, ಅರಿಸ್ಟಾಟಲು, ಸಾಕ್ರೆಟಿಸ್, ಹೆರಡಾಟಸ್. ಇದಕ್ಕೆ ಸರಿಯಾದ ಉತ್ತರ ಅರಿಸ್ಟಾಟಲ್. ಆಪ್ಷನ್ ಎರಡು ಯಾರು? Aristotle. Next question number sixty four, Karnataka ಲೋಕಸೇವಾ ಆಯೋಗದ ಕಾರ್ಯಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ನೋಡ್ರಿ, ಪತ್ರಾಂಕಿತ ಮತ್ತು ಅಪತ್ರಾಂಕಿತ ಅಧಿಕಾರಿಗಳನ್ನು ನೇಮಿಸುವುದು, ಪತ್ರಾಂಕಿತ ಮತ್ತು ಅಪತ್ರಾಂಕಿತ ಅಧಿಕಾರಿಗಳನ್ನು ನೇಮಿಸುವುದು ಸ್ಟೇಟ್ಮೆಂಟ್ ಏನಪ್ಪ ಅಂದರೆ ಕರೆಕ್ಟ್ ಇದೆ. ಅದಾದ ನಂತರ ಅಭ್ಯರ್ಥಿಗಳ ನೇರ ನೇಮಕಾತಿಗೆ ಸಂದರ್ಶನ ನಡೆಸುವುದು, ಇದು ಕರೆಕ್ಟ್ ಇದೆ. ಆಮೇಲೆ ರಾಜ್ಯ ಸರ್ಕಾರಿ ನೌಕರರಿಗೆ ಇಲಾಖಾ ಪರೀಕ್ಷೆಗಳನ್ನು ನಡೆಸುವುದು, ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ನವೀನ ಕೌಶಲ್ಯಾಧಾರಿತ ಬೋಧನೆಗಳ ಬಗ್ಗೆ ಶಿಕ್ಷಕರಿಗೆ ತರಬೇತಿ ನೀಡುವುದು, ಇದೇನಪ್ಪ ಅಂದರೆ ಎನ್ ಸಿ ಟಿ, ಹೌದಾ, ನ್ಯಾಷನಲ್ ಕೌನ್ಸಿಲ್ ಆಫ್ ಟೀಚರ್ಸ್ ಎಜುಕೇಷನ್ನ ಕಾರ್ಯ ಇದು. ಇದು ಕೆ ಪಿ ಎಸ್ ಸಿಗೆ ಒಳಪಡದೇ ಇರುವಂಥ ವಿಷಯ. ಹಂಗಾರೆ ಎ ಬಿ ಸಿ ಇವೇನಪ್ಪ ಅಂದರೆ ಇಲ್ಲಿ ಸರಿ ಇರುವಂತಹ ಆಪ್ಷನ್ಗಳು, ಹೌದಾ? ಅವ್ರೇನು ಕೇಳಿದಾರ? ಹಾಂ, ತಪ್ಪಾಗಿರೋ ಹೇಳಿಕೆನೇ ಕೇಳಿದಾರೆ. ಹಂಗಾರೆ ಆಪ್ಷನ್ ಡಿನೇ ನಮಗೆ ಬೇಕಾಗಿರುವಂಥ ಉತ್ತರ. ಆಪ್ಷನ್ ಡಿನೇನು ನಮಗೆ ಬೇಕಾಗಿರುವಂಥ ಉತ್ತರ. ಆಪ್ಷನ್ ಡಿ ಏನು? ಫೋರ್ತ್ ಆಪ್ಷನ್. ಯಾವ option? Fourth option. Next question number sixty five, ಕೊಟ್ಟಿರುವ ನಾಲ್ಕು ಹೇಳಿಕೆಗಳನ್ನು ಗಮನಿಸಿ, ಅವುಗಳು ಅವುಗಳು ಭಾರತದ ಯಾವ ರಾಷ್ಟ್ರದೊಂದಿಗೆ ಇರುವ ಸಂಬಂಧವನ್ನು ದೃಢೀಕರಿಸುತ್ತವೆ ಎಂಬುದನ್ನು ಆರಿಸಿ. ಇದು ಟೆಂತ್ ಸ್ಟ್ಯಾಂಡರ್ಡ್ ಸಿಲೆಬಸ್, ಯಾರು ಚೆನ್ನಾಗಿ ಓದಿದಾರಲ್ಲ ಬೇರೆ ಬೇರೆ ದೇಶಗಳೊಂದಿಗಿನ ಸಂಬಂಧ ಅವ್ರು ಮಾತ್ರ ಉತ್ತರಿಸ್ಬೋದು. ಎ ಆಪ್ಷನ್ ಏನು ಕೊಟ್ಟಿದ್ದಾರೆ ನೋಡ್ರಿ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತದೊಂದಿಗೆ ಶಾಂತಿ, ಮೈತ್ರಿ ಮತ್ತು ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕ್ತು. ಯಾವ ದೇಶ ಅನ್ನೋದು ನಿಮ್ಗೆ ಒಂದು ಆಪ್ಷನ್ ಮೇಲೆ ಗುರ್ತಾಗ್ತದೆ, ಬೇಡ ಗೊತ್ತಾಗಲಿ ಎರಡನೇ ಆಪ್ಷನ್ ನೋಡ್ಬೋದು. ಬಿಲಾಯಿ ಮತ್ತು ಬೊಕಾರೋ ಬತ್ತಂದ್ರೆ ಅದು ನಿಮ್ಮ ತಲೆಯಾಗ ಬರಬೇಕು ರಷ್ಯಾ. ಬಿಲಾಯಿ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗಳ ಸ್ಥಾಪನೆಗೆ ಸಹಕಾರ ನೀಡಿತ್ತು ಯಾವ ದೇಶ? ರಷ್ಯಾ. ಹತ್ತೊಂಬತ್ತು ನೂರ ಅರವತ್ತಾರರ ತಾಸ್ಕೆಂಟ್ ಒಪ್ಪಂದದ ಸಮಯದಲ್ಲಿ ಸಹಕರಿಸಿತ್ತು. ಅದೇ ದಿನ ತಾಸ್ಕೆಂಟ್ ಒಪ್ಪಂದ ಮಾಡಿದ ರಾತ್ರಿನೇ, ಹೌದಾ, ಏನಪ್ಪ ಅಂದರೆ ನಮ್ಮ ಪ್ರಧಾನಿ ತೀರ್ಕೊಂಡಿದ್ರು. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತೆರಡರ ಗೋವಾ ವಿಮೋಚನೆಯ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಲ್ಲಿ ಸಹಕರಿಸಿತ್ತು ಯಾವುದು? ರಷ್ಯಾ. ಹಂಗಾರೆ ಇವೆಲ್ಲ ಸ್ಟೇಟ್ಮೆಂಟ್ಸ್ ಯಾವುದಕ್ಕೆ ಸಂಬಂಧಪಟ್ಟಿದ್ದಾವೆ? ಅಮೇರಿಕಾ, ಇಂಗ್ಲೆಂಡ್, ಫ್ರಾನ್ಸ್ಗೆ ಸಂಬಂಧಪಟ್ಟಿಲ್ಲ, ಕೇವಲ ರಷ್ಯಾಗೆ. ಯಾಕಂದರೆ ಭಾರತ ಮತ್ತು ರಷ್ಯಾದೊಂದಿಗೆ ತುಂಬ ಟೈಟ್ ಬಾಂಡ್ ಇದೆ, ತುಂಬ ಅತ್ಯಂತ ಹತ್ತಿರದ ಸಂಬಂಧ ಇದೆ. ಏನು ಹತ್ತಿರದ ಸಂಬಂಧ ಇದೆ. Next question number sixty six, ನಾಲ್ಕು ಹೇಳಿಕೆಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಎಮಿಲಿ ಡರ್ಖಿಮ್ ಅವರ ಹೇಳಿಕೆ ಅಲ್ಲದಿರುವುದು ಗುರುತಿಸಿ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದರೆ ಸಮಾಜಶಾಸ್ತ್ರೀಯ ಅಧ್ಯಯನಕ್ಕೆ ಸಮಾಜವನ್ನು ಘಟಕವಾಗಿ ಎಮಿಲಿ ಡರ್ಖಿಮ್ ಅವರು ಪರಿಗಣಿಸಿದ್ದರು. ಹೌದಾ? ಎಷ್ಟನೇ ಕ್ವಶನ್ ಇದು? ಕ್ವಶನ್ ನಂಬರ್ ಸಿಕ್ಸ್ಟಿ ಸಿಕ್ಸ್. ಹೌದಾ? ಎಮಿಲಿ ಡರ್ಖಿಮ್ ಅವರು ಸಮಾಜ ಏನು ಡರ್ಖಿಮ್ ಅವರು ಅಲ್ಲದಿರುವ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಸಮಾಜಶಾಸ್ತ್ರೀಯ ಅಧ್ಯಯನಕ್ಕೆ ಸಮಾಜವನ್ನು ಘಟಕವಾಗಿ ಎಮಿಲಿ ಡರ್ಖಿಮ್ ಅವರು ಪರಿಗಣಿಸಿದ್ರು. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಅವರ ಅಭಿಪ್ರಾಯದಂತೆ ಮಾನವನ ಸಾಮಾಜಿಕ ವರ್ತನೆಯನ್ನು ಸಾಮಾಜಿಕ ಹಿನ್ನೆಲೆಯಲ್ಲಿ ಅರ್ಥೈಸಿಕೊಳ್ಳಬೇಕೇ ವಿನಃ ಆತನ ವ್ಯಕ್ತಿಗತ ದೃಷ್ಟಿಯಿಂದಲ್ಲ. ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಇದನ್ನು ಎಮಿಲಿ ಡರ್ಖಿಮ್ ಅವರು ಹೇಳಿದರು. ಬಂಡವಾಳಶಾಹಿ ಸಮಾಜದ ಬಲಿಪಶುಗಳಾದ ಶ್ರಮಿಕ ವರ್ಗದಿಂದ ಸಮಾಜದ ಪರಿವರ್ತಿತವಾಗುತ್ತದೆ ಎಂದು ಅವರು ನಂಬಿ ನಂಬಿದ್ರು. ಹೌದಾ? ಏನು ಇದು ಮಾತ್ರ ಬಂಡವಾಳಶಾಹಿ ಸಮಾಜದ ಬಲಿಪಶುಗಳಾದ ಶ್ರಮಿಕ ವರ್ಗದಿಂದ ಸಮಾಜದ ಪರಿವರ್ತಿತವಾಗುತ್ತದೆ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಇಲ್ಲ, ಇದನ್ನು ಅವ್ರು ಹೇಳಿದ. ನಮ್ಮ ಪದ್ಧತಿ, ನಮ್ಮ ಕರ್ತವ್ಯಗಳೆಲ್ಲವೂ ಸಮಾಜದ ಕಾನೂನು ಮತ್ತು ಸಂಪ್ರದಾಯಗಳಿಂದ ರೂಪಿಸಲ್ಪಟ್ಟಿವೆ ಎಂದು ಅಭಿಪ್ರಾಯ ಹೊಂದಿದ್ರು. ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಆಯಿತು. ಒಂದು ಎರಡು ಮೂ ಒಂದು ಎರಡು ನಾಲ್ಕು ಇವು ಸ್ಟೇಟ್ಮೆಂಟ್ ಕರೆಕ್ಟ್ ಇದಾವೆ. ತಪ್ಪಾದ ಹೇಳಿಕೆಯನ್ನು ಗುರುತಿಸ್ರಿ ಅಂತ ಹೇಳಿದ್ರು. ಇದೇ ನಮ್ದೇನಪ್ಪ ಅಂದ್ರೆ ಉತ್ತರ. ಯಾವುದು? ಆಪ್ಷನ್ ಮೂರು ಏನಪ್ಪ ಅಂದ್ರೆ ನಮ್ಮ ಉತ್ತರ. ಬಂಡವಾಳಶಾಹಿ ಸಮಾಜದ ಬಲಿಪಶುಗಳಾದ ಶ್ರಮಿಕ ವರ್ಗದಿಂದ ಸಮಾಜದ ಪರಿವರ್ತಿತವಾಗುತ್ತದೆ ಎಂದು ಅವ್ರು ನಂಬಿದ್ರು. ಇದು ಸರಿ ಇಲ್ಲ, ಸ್ಟೇಟ್ಮೆಂಟ್ ಸರಿ ಇಲ್ಲ. Next question number sixty seven, ಏನಪ್ಪ ಅಂದರೆ ಈ ಕಾರಣದಿಂದ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆ ಅಸ್ತಿತ್ವಕ್ಕೆ ಬಂದಿತ್ತು. ಯಾವುದಕ್ಕೋಸ್ಕರ? ಪ್ರತ್ಯೇಕ ರಾಜ್ಯಕ್ಕಾಗಿ ನಡೆದ ಜನರ ದೀರ್ಘಕಾಲದ ಬೇಡಿಕೆಗಳು ಅಲ್ಲ, ಹೌದಾ? ಆಮೇಲೆ ಮುಗ್ಧರ ಮೇಲೆ ನಡೆದ ಪೊಲೀಸ್ ದೌರ್ಜನ್ಯ ಖಂಡಿಸಿ ನಡೆದ ಚಳವಳಿ ಅಲ್ಲ. ಕಂಪನಿಗಳ ಗಣಿಗಾರಿಕೆ ಕಾರ್ಯದಿಂದ ಸಾವಿರಾರು ಬುಡಕಟ್ಟು ಜನಾಂಗಗಳ ಸ್ಥಳಾಂತರಗೊಂಡು, ಹೌದು, ಈ ಕಾರಣದಿಂದ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆ ಅಸ್ತಿತ್ವಕ್ಕೆ ಬಂತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೀಸಲಾತಿಗೆ ನಡೆದ ಚಳವಳಿ ಇಲ್ಲ. ಅದಕ್ಕೋಸ್ಕರ ಏನಪ್ಪ ಅಂದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆ ಅಸ್ತಿತ್ವಕ್ಕೆ ಬರಲಿಲ್ಲ. ಅದಕ್ಕೆ ಬಂದಿದ್ದು ಯಾವುದಕ್ಕೆ? ಕಂಪನಿಗಳ ಗಣಿಗಾರಿಕೆ ಕಾರ್ಯದಿಂದಾಗಿ ಸಾವಿರಾರು ಬುಡಕಟ್ಟು ಜನಾಂಗಗಳು ಸ್ಥಳಾಂತರಗೊಂಡು ಅದನ್ನು ವಿರೋಧಿಸಲಿಕ್ಕೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆ ಅಸ್ತಿತ್ವಕ್ಕೆ ಬಂತು. ಸಿಕ್ಸ್ಟಿ ಸೆವೆನ್ ಅಥವಾ seven, answer third. Question number sixty eight ಅಥವಾ ಏಯ್ಟ್, ಈ ಕೆಳಗೆ ಸಂಸ್ಕೃತಿಯ ಲಕ್ಷಣಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಸಂಸ್ಕೃತಿಯ ಗುಣಗಳಲ್ಲದನ್ನು ಗುರುತಿಸಿ. ಹೌದಾ? ಹಂಗಾರೆ ನೋಡ್ರಿ, ಏನಪ್ಪ ಅಂದರೆ ಸಂಸ್ಕೃತಿ ಕಲಿಕೆಯಿಂದ ಬರುವಂಥದ್ದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಸಂಸ್ಕೃತಿಯ ವರ್ಗಾಯಿಸ್ತಕ್ಕ ವರ್ಗಾಯಿಸುವಂಥದ್ದು ಹೌದು ಕರೆಕ್ಟ್ ಐತಿ. ಆಮೇಲೆ ಸಂಸ್ಕೃತಿಯು ನಿರಂತರವಾದದ್ದು ಮತ್ತು ಸಂಗ್ರಹವಾದದ್ದು ಕರೆಕ್ಟ್ ಐತಿ. ಆದರೆ ಸಂಸ್ಕೃತಿಯು ಸ್ಥಿರವಾದದ್ದು, ಸ್ಥಿರ ಸ್ವಭಾವದ್ದಾಗಿದೆ. ಸಂಸ್ಕೃತಿ ಸ್ಥಿರ ಸ್ವಭಾವದ್ದಾಗಿದ್ದರೆ ಅದು ವರ್ಗಾವಣೆಯೇ ಆಗ್ತಾ ಇರಲಿಲ್ಲ, ಅದು ಸಂತತಿಯಿಂದ ಸಂತತಿಗೆ ಹರಡ್ತಾನೇ ಇರಲಿಲ್ಲ. ಹಾಗಾದರೆ ಒಲ್ಲದನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಹಂಗಾರೆ ನಮ್ಮ ಉತ್ತರ ಆಪ್ಷನ್ ಮೂರು. ಇನ್ನು question number sixty nine, A ಪಟ್ಟಿಯಲ್ಲಿನ ಚಳವಳಿಗಳು ಮತ್ತು ಬಿ ಪಟ್ಟಿಯಲ್ಲಿನ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಲಾಗಿದೆ, ಸರಿಯಾಗಿ ಹೊಂದಿಕೆ ಹೊಂದಾಣಿಸಿ ಹೊಂದಾಣಿಕೆಯನ್ನು ಮಾಡ್ರಿ ಅಂತ ಹೇಳಿದ್ದಾರೆ. ಹಂಗಾರೆ ನೋಡ್ರಿ, ಪಟ್ಟಿ ಎ ಮೌನ ಕಣಿವೆ ಆಂದೋಲನ, ಮೌನ ಕಣಿವೆ ಆಂದೋಲನ, ಹೌದಾ? ಈ ಮೌನ ಕಣಿವೆ ಆಂದೋಲನ ನಡೆದು ಪಾಲ್ಘಾಟ್ ಕಣಿವೆಯಲ್ಲೇ ಆರಂಭ ಆಯಿತು. ಎಲ್ಲಿ ಮೌನ ಕಣಿವೆ ಆಂದೋಲನ ಎಲ್ಲಿ ಪ್ರಾರಂಭ ಆಯಿತು? ಪಾಲ್ಘಾಟ್ ಕಣಿವೆಯಲ್ಲಿ ಆರಂಭ ಆಯಿತು, ಹೌದಾ? ನೆಕ್ಸ್ಟು ಏನಪ್ಪ ಅಂದರೆ ಕರ್ನಾಟಕ ಕರಾವಳಿ ತೀರದ ಚಳುವಳಿ. ಕರ್ನಾಟಕದ ಕರಾವಳಿ ತೀರವಳಿ ಚಳುವಳಿ ಏನಪ್ಪ ಅಂದರೆ ಮಂಗಳೂರಿನಲ್ಲಿ ಸ್ಥಾಪಿಸಲಾಗುತ್ತಿದ್ದ ತೈಲಾಗಾರದ ವಿರುದ್ಧ ಆರಂಭವಾಯಿತು. ಇನ್ನು ಚಿಪ್ಕೋ ಚಳುವಳಿ, ಇನ್ಯಾವುದು ಚಿಪ್ಕೋ ಚಳುವಳಿ ತೆಹರಿ ಘರ್ವಾಲ್ ಜಿಲ್ಲೆಯಲ್ಲಿ ಆರಂಭವಾಯಿತು. ಅಪ್ಪಿಕೋ ಚಳುವಳಿ ಸಲ್ಯಾನಿ ಗ್ರಾಮದ ರೈತರು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಆರಂಭಿಸಿದ್ರು, ಹೌದಾ? ಇದು ಇಂಥ ಕ್ವಶನ್ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತಾವ, ಆದರೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿಯಾಗಿ ಇಂಥ ಕ್ವಶನ್ಗಳನ್ನು ಅಟೆಂಡ್ ಮಾಡ್ಬೋದು. ಹಾಗಾದರೆ ಏನಪ್ಪ ಅಂದರೆ A three B four, A three B four, C one D two, C one D two, option ಒಂದು ಏನಪ್ಪ ಅಂದರೆ ಸರಿಯಾದ ಉತ್ತರ.
ಇನ್ನು ಕ್ವಶನ್ ನಂಬರ್ ಸೆವೆಂಟಿ, ಪ್ರತಿಪಾದನೆ ಮತ್ತು ಹೇಳಿಕೆಯನ್ನು ನೀಡಲಾಗಿದೆ. ಪ್ರತಿಪಾದನೆ ಎ, ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದೆ, ಸರಿ ಇದೆ. ಸಮರ್ಥನೆ ಆರು, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸರ್ಕಾರವು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಸರ್ಕಾರಗಳಿಗೆ ಕೆಲವು ಜವಾಬ್ದಾರಿಯನ್ನು ನೀಡಿದೆ. ಹೌದಾ? ಹಾಗಾದರೆ ಎ ಮತ್ತು ಬಿ ಎರಡೂ ಸರಿ, ಎ ಮತ್ತು ಬಿ ಎರಡೂ ಸರಿ. ಆರ್ ಇದು ಎಗೆ ಸಂಬಂಧಿಸಿದೆ, ಆರ್ ಇದು ಎಗೆ ಸಂಬಂಧಿಸಿದೆ. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಒನ್, ಜಾಗತೀಕರಣಕ್ಕೆ ಸಂಬಂಧಿಸಿದ ನಾಲ್ಕು ಹೇಳಿಕೆಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ನೋಡ್ರಿ, ಏನು ಜಾಗತೀಕರಣ ಸಂಬಂಧಪಟ್ಟಂತೆ, ಜಾಗತೀಕರಣವು ಆಮದು ಮತ್ತು ರಫ್ತು ಸುಂಕಗಳ ನಿರ್ಮೂಲನೆ ಮಾಡಿ ಮುಕ್ತ ವ್ಯಾಪಾರ ವಲಯವನ್ನು ಸೃಷ್ಟಿಸುತ್ತದೆ. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಜಾಗತೀಕರಣವು ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಏರ್ಪಡಿಸುತ್ತದೆ. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಜಾಗತೀಕರಣವು ಗುಲಾಮಗಿರಿ ಹಾಗೂ ಬಾಲ ಕಾರ್ಮಿಕ ಪದ್ಧತಿಗಳನ್ನು ನಿರ್ಮೂಲನೆಗೊಳಿಸುತ್ತದೆ. ಇಲ್ಲ, ಜಾಗತೀಕರಣ ಏನಪ್ಪ ಅಂದರೆ ಬಾಲ ಕಾರ್ಮಿಕತೆ, ಯಾವುದು ಬಾಲ ಕಾರ್ಮಿಕತೆ, ಆಮೇಲೆ ಏನಪ್ಪ ಅಂದರೆ ಗುಲಾಮಗಿರಿ ಪದ್ಧತಿ ಅಂತ ಏನು ಕರಿತಿಲ್ಲ, ಇಂಥದನ್ನು ನಿರ್ಮೂಲನೆಗೊಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದಾ? ಹಾಗಾದರೆ ಸರಿಯಾದ ಉತ್ತರ ಜಾಗತೀಕರಣಕ್ಕೆ ಸಂಬಂಧಿಸಿದಂತೆ ನಾಲ್ಕು ಹೇಳಿಕೆಗಳನ್ನು ನೀಡಿದ ಇಲ್ಲಿ ಸರಿಯಾದ ಆಯ್ಕೆಯನ್ನು ಆರಿಸ್ರಿ ಅಂತ ಕೇಳಿದರೆ, ಹಂಗಾದ್ರೆ ಸರಿಯಾದ ಆಯ್ಕೆಗಳು ಮೂರನೇದು ಏನಪ್ಪ ಅಂದರೆ ತಪ್ಪೈತಿ. ಸರಿಯಾದ ಆಯ್ಕೆಗಳು ಒಂದು, ಎರಡು ಮತ್ತು ನಾಲ್ಕು, ಎ ಬಿ ಮತ್ತು ಡಿ. ಎ ಬಿ ಡಿ ಯಾವುದ್ರಲ್ಲಿದ್ದಾವ? ಎ ಬಿ ಡಿ ಒಂದು ಮಾತ್ರ ಸರಿ, ಎ ಬಿ ಡಿ ಮಾತ್ರ ಸರಿ. ಹೌದಾ? ಇನ್ನು ಕ್ವಶನ್ ನಂಬರ್ ಎಪ್ಪತ್ತೆರಡು, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಉದ್ದೇಶ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹಣಕಾಸಿನ ಸೇವೆಗಳು ಲಭ್ಯವಿರುವಂತೆ ನೋಡಿಕೊಳ್ಳುವುದು ಅಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ನಾಗರಿಕರು ಬ್ಯಾಂಕ್ ಖಾತೆಗಳನ್ನು ತೆರೆಯುವಂತೆ ಮಾಡುವುದು, ಹೌದಾ? ಅದು ಜನಧನ್ ಯೋಜನೆ, ಅದು ಅಲ್ಲ. ಸಣ್ಣ ಅಥವಾ ಹೊಸದಾಗಿ ಉದ್ಯಮ ಆರಂಭಿಸುವವರಿಗೆ ಐವತ್ತು ಸಾವಿರದಿಂದ ಹತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ, ಇದು ಮುದ್ರಾ ಯೋಜನೆಯ ಲಕ್ಷಣ. ಹೌದು. ಇನ್ನು ಹದಿನೆಂಟರಿಂದ ಐವತ್ತರ ವಯೋಮಾನದ ಎಲ್ಲ ನಾಗರಿಕರಿಗೆ ಜೀವ ವಿಮಾ ಸೌಲಭ್ಯವನ್ನು ಒದಗಿಸುವುದು, ಇದು ಮುದ್ರಾ ಯೋಜನೆ. ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಅದ್ರ ಮುದ್ರಾ ಯೋಜನೆಗೆ ಸಂಬಂಧಿಸಿದಂಥ ಉದ್ದೇಶ ಅಲ್ಲ, ಅದಕ್ಕೆ ಇದು ತಪ್ಪು. ಹಂಗಾರೆ ಎಪ್ಪತ್ತೆರಡು ಆನ್ಸರ್ ಸಿ ಸರಿ. ಎಪ್ಪತ್ತೆರಡು ಆನ್ಸರ್ ಸಿ ಏನಪ್ಪ ಅಂದರೆ ಸಣ್ಣ ಅಥವಾ ಹೊಸದಾಗಿ ಉದ್ಯಮ ಆರಂಭಿಸುವವರಿಗೆ ಐವತ್ತು ಸಾವಿರದಿಂದ ಹತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸುವುದು, ಆಪ್ಷನ್ ಮೂರು ಸಿ ರೈಟ್ ಆನ್ಸರ್. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ.
Question number ಎಪ್ಪತ್ತ್ಮೂರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಿಂಗ ಅಸಮಾನತೆಯ ಅನುಸೂಚಿ ಜಿ ಐ ಐ ಲೆಕ್ಕ ಹಾಕುವ ಸಂಸ್ಥೆ ಲೆಕ್ಕ ಹಾಕುವ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಿಂಗ ಅಸಮಾನತೆಯ ಅನುಸೂಚಿಯನ್ನು, ಹೌದಾ, ಜೆಂಡರ್ ಬಯಾಸ್ ಅಂತ ಕರಿತೀವಿ. ಅದರ ಲೆಕ್ಕ ಹಾಕುವ ಸಂಸ್ಥೆ ಯಾವುದಪ್ಪ ಅಂದರೆ ಹ್ಞೂ U N D P. Option A U N D P ಸರಿಯಾದ ಉತ್ತರ. Option A U N D P ಸರಿಯಾದ ಉತ್ತರ. ಕ್ವಶನ್ ನಂಬರ್ ಎಪ್ಪತ್ನಾಲ್ಕು, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಹತ್ತೊಂಬತ್ತು ನೂರ ತೊಂಬತ್ಮೂರರ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಮುಖ್ಯ ಉದ್ದೇಶ ಗ್ರಾಮೀಣ ಆಡಳಿತ ವ್ಯವಸ್ಥೆ ಅಧಿಕಾರ ಮತ್ತು ಜವಾಬ್ದಾರಿಯ ಕೇಂದ್ರೀಕರಣ ಇಲ್ಲ. ಗ್ರಾಮೀಣ ಆಡಳಿತದ ವಿಶೇಷ ಅಧಿಕಾರವನ್ನು ತೆಗೆದುಹಾಕುವುದು ಇದು ಇಲ್ಲ. ವಿಕೇಂದ್ರೀಕರಣದ ಮೂಲಕ ಪಂಚಾಯತ್ ರಾಜ್ಯ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ನೀಡುವುದು. ಹೌದು, ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಿಸಿದ ಮುಖ್ಯ ಹೇಳಿಕೆ ಏನಪ್ಪಾ ಅಂದರೆ ಎಪ್ಪತ್ತ್ಮೂರನೇ ತಿದ್ದುಪಡಿ ಮೂಲಕ ವಿಕೇಂದ್ರೀಕರಣದ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಧಾರ್ಮಿಕ ಏನು ಸಾಂವಿಧಾನಿಕ ಸ್ಥಾನಮಾನ ನೀಡುವುದು. ಆಮೇಲೆ ಗ್ರಾಮ ಪಂಚಾಯತ್ಗಳು ರಾಜ್ಯ ಸರ್ಕಾರ ನೇರ ಹಿಡಿತಕ್ಕೆ ಇಲ್ಲ, ಪಡ್ಕೊಂಡಿಲ್ಲ. ಆಪ್ಷನ್ ಸಿ ಸರಿಯಾದ ಉತ್ತರ. Next question number seventy five, ಹೇಳಿಕೆ ಎ, ವಿದೇಶಿ ನೇರ ಹೂಡಿಕೆ ವಿದೇಶಿ ಬಂಡವಾಳವನ್ನು ದೇಶೀಯ ರಚನೆ, ಸರಕು ಮತ್ತು ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡುವುದು ಎಂಬುದಾಗಿದೆ. ಇನ್ನು ಸಮರ್ಥನೆ, ವಿದೇಶಿ ನೇರ ಹೂಡಿಕೆ ಷೇರು ಮಾರುಕಟ್ಟೆಯಲ್ಲಿನ ವಿದೇಶಿ ಹೂಡಿಕೆಯನ್ನು ಒಳಗೊಂಡಿರುವುದಿಲ್ಲ ಅಂತ ಎಪ್ಪತ್ತೈದನೇ ಕ್ವಶನ್ ಇದೆ. ಹಾಗಾದರೆ ಎ ಏನಪ್ಪ ಅಂದರೆ ವಿದೇಶಿ ನೇರ ಹೂಡಿಕೆಯು ವಿದೇಶಿ ಬಂಡವಾಳವನ್ನು ದೇಶೀಯ ರಚನೆ ಮತ್ತು ಸರಕು ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡುವುದು ಎಂಬುದಾಗಿದೆ. ಏನಾಗಿದೆ ಎಂಬುದಾಗಿದೆ. ಹಾಗಾದ್ರೆ ಎ ಸರಿ, ಏನು ಸರಿ ಇದೆ. ಇನ್ನು ಆರ್, ವಿದೇಶಿ ನೇರ ಹೂಡಿಕೆಯು ಷೇರು ಮಾರುಕಟ್ಟೆಯಲ್ಲಿನ ವಿದೇಶಿ ಹೂಡಿಕೆಯನ್ನು ಒಳಗೊಂಡಿರುವುದಿಲ್ಲ. ಹಂಗಾರೆ ಇದು ಏನಪ್ಪಾ ಅಂದರೆ ಸರಿ ಇದೆ. ಇನ್ನು ಹೇಗೇನಪ್ಪ ಅಂದರೆ ಆರ್ ಸರಿಯಾದ ಕಾರಣ ಆಗ್ತದೆ, ಅದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ. ಆಪ್ಷನ್ ಡಿ ಸರಿಯಾದ ಉತ್ತರ. ಎ ಮತ್ತು ಆರ್ ಎರಡೂ ಸರಿ. ಎಯು ಆರು ಏನಪ್ಪ ಅಂದರೆ ಎಯ ಸರಿಯಾದ ವಿವರಣೆ. ಇನ್ನು ಕ್ವಶನ್ ನಂಬರ್ ಎಪ್ಪತ್ತಾರು, ಎರಡು ರಾಷ್ಟ್ರೀಕೃತ ಬ್ಯಾಂಕ್ಗಳ ಲೋಗೋಗಳನ್ನು ನೀಡಲಾಗಿದೆ, ಹೊಂದಾಣಿಕೆಯಾಗುವ ಸರಿಯಾದ ಗುಂಪು. It's very easy. ಇದು ಕೆನರಾ ಬ್ಯಾಂಕ್, ಇದು ಎಸ್ ಬಿ ಐ ಬ್ಯಾಂಕ್. ಇದು ಯಾವ bank? S B I bank. ಹಂಗಾರೆ ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಏನಪ್ಪ ಅಂದರೆ ಕೆನರಾ ಬ್ಯಾಂಕ್ ಮತ್ತು State Bank of India. Canara Bank ಮತ್ತು ಯಾವುದು? State Bank of India. Option ಮೂರು ಸರಿಯಾದ ಉತ್ತರ. ಆಪ್ಷನ್ ಮೂರೇನು ಸರಿ, ಅಲ್ಲೆಲ್ಲ ಇಲ್ಲಿದೆ. ಆಪ್ಷನ್ ಮೂರು ಏನಪ್ಪ ಅಂದರೆ ಸರಿಯಾದ ಉತ್ತರ, ಕೆನರಾ ಬ್ಯಾಂಕ್ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಲೋಗೋಗಳು. ಇನ್ನು question number seventy seven, question number seventy seven, ಖಾಸಗಿ ವಲಯವು ವ್ಯಕ್ತಿಗಳ ಅಥವಾ ವ್ಯಕ್ತಿಗಳ ಸಮೂಹದ ಮಾಲೀಕತ್ವದಲ್ಲಿರುವ ವ್ಯವಹಾರಗಳನ್ನು ಒಳಗೊಂಡಿದೆ ವ್ಯವಹಾರಗಳನ್ನು ಒಂಡಿ ಗೊಂಡಿದೆ Question number seventy one option A right ಇದೆ. ಇನ್ನು ಆರ್, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಕೈಗಾರಿಕಾ ನೀತಿಯ ಪ್ರಕಾರ ಖಾಸಗಿ ವಲಯವು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಭಾಗಶಃ ಅಥವಾ ಪೂರ್ಣ ಒಡೆತನಕ್ಕೆ ಒಳಪಡಬಹುದು. ಪೂರ್ಣ ಏನೂ ಇಲ್ಲ, ಭಾಗಶಃ ಕೇಂದ್ರ ಸರ್ಕಾರದ ಒಡೆತನಕ್ಕೆ ಒಳಪಡುವುದಿಲ್ಲ. ಹಾಗಾದರೆ ಇದು ಸರಿಯಾದ ಉತ್ತರ. ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಆರ್ ಇದು ಎನ ಸರಿಯಾದ ವಿವರಣೆ ಅಲ್ಲ. ಏನು? ಎ ಸರಿ, ಆರ್ ಇದು ಎನ ಸರಿಯಾದ ವಿವರಣೆ ಅಲ್ಲ. ಇನ್ನು ಕ್ವಶನ್ ನಂಬರ್ ಎಪ್ಪತ್ತೆಂಟು, ಖಾಸಗಿ ಲಿಮಿಟೆಡ್ ಕಂಪನಿಯು ಒಂದು ಸೌಲಭ್ಯವನ್ನು ನೀಡಲಾಗಿದೆ, ಅದಕ್ಕೆ ಸಂಬಂಧಿಸಿದಂಥ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕೇವಲ ಇಬ್ಬರು ಸದಸ್ಯರಿಂದ ಖಾಸಗಿ ಕಂಪನಿಯನ್ನು ಆರಂಭಿಸಬಹುದು. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಹಂಗಂತ ಮುಂದಿನ ಬಿಡೋಂಗಿಲ್ಲ, ನೋಡಬೇಕು. ಷೇರುಗಳಿಗೆ ವಂತಿಗೆ ನೀಡಲು ಸಾರ್ವಜನಿಕರನ್ನು ಆಹ್ವಾನಿಸುವ ಕಾರಣ ಅದು ಪರಿಚಯ ಪತ್ರವನ್ನು ನೀಡಬೇಕು, ನೀಡಲೇಬೇಕಂತ ಏನಿಲ್ಲ. ಸದಸ್ಯರ ಸೂಚಿಯನ್ನು ಕಡ್ಡಾಯವಾಗಿ ಇಡಬೇಕಾದ ಅವಶ್ಯಕತೆ ಇದೆ. ಸದಸ್ಯರ ಸೂಚಿಯನ್ನು ಕಡ್ಡಾಯವಾಗಿ ಇಡಬೇಕಾದ ಅವಶ್ಯಕತೆ ಇಲ್ಲ. ಕನಿಷ್ಠ ವಂತಿಗೆಯನ್ನು ಪಡೆಯದೆ ಖಾಸಗಿ ಕಂಪನಿಯು ಷೇರುಗಳ ಹಂಚಿಕೆ ಮಾಡುವಂತಿಲ್ಲ. ಇಲ್ಲ, ಕನಿಷ್ಠ ಎಷ್ಟು ಬೇಕಾದರೂ ಕನಿಷ್ಠ ವಂತಿಗೆಯನ್ನು ಪಡೆದು ಷೇರುಗಳ ಹಂಚಿಕೆಯನ್ನು ಮಾಡಬಹುದು. ಏನು ಮಾಡ್ಬೋದು? ಮಾಡಬಹುದು. ಹಾಗಾದರೆ ಸರಿಯಾದ ಆಯ್ಕೆ ಇಲ್ಲಿ ಆಪ್ಷನ್ ಎ ಮಾತ್ರ. ಅದಕ್ಕೆ ಏನಪ್ಪ ಅಂದರೆ ಒಂದು, option A right answer, option A right answer. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಎಪ್ಪತ್ತೊಂಬತ್ತು, ಈ ಬ್ಯಾಂಕಿಂಗ್ನ ಅನುಕೂಲಗಳನ್ನು ಪಟ್ಟಿ ಮಾಡಲಾಗಿದೆ, ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ಈ ಬ್ಯಾಂಕಿನ ಗ್ರಾಹಕರು ಕೆಲವೊಂದು ಸೂಚಿತ ವ್ಯವಹಾರಗಳನ್ನು ತಮ್ಮ ಕಚೇರಿ ಅಥವಾ ಮನೆಯಿಂದಲೇ ನಿರ್ವಹಿಸಬಹುದು. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಈ ಬ್ಯಾಂಕ್ ಪ್ರತಿಯೊಂದು ವ್ಯವಹಾರಗಳನ್ನು ದಾಖಲಿಸುವುದರಿಂದ ಆರ್ಥಿಕ ಶಿಸ್ತನ್ನು ಅಳವಡಿಸಲು ಸಹಕರಿಸುತ್ತದೆ. ಇದು ಕರೆಕ್ಟ್ ಐತಿ. ಗ್ರಾಹಕರಿಂದ ಬ್ಯಾಂಕ್ನೊಂದಿಗೆ ಅಪರಿಮಿತ ವ್ಯವಹಾರ ಸಾಧ್ಯವಾಗುತ್ತದೆ. ಬ್ಯಾಂಕ್ನಿಂದ ಸಾರಿ ಗ್ರಾಹಕರಿಂದ ಬ್ಯಾಂಕ್ನೊಂದಿಗೆ ಅಪರಿಚಿತ ವ್ಯವಹಾರ ಸಾಧ್ಯವಾಗುತ್ತದೆ. ಹೌದು, ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಇದು ಕೇವಲ ಸರ್ಕಾರದೊಂದಿಗೆ ಮಾತ್ರ ವ್ಯವಹರಿಸುವಂತೆ ಗ್ರಾಹಕರಿಗೆ ಅವಕಾಶ ಕಲ್ಪಿಸುತ್ತದೆ. ಇಲ್ಲ, ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸುವುದರಿಂದ ಆಪ್ಷನ್ ಡಿ ತಪ್ಪಿದೆ. ಆಪ್ಷನ್ ಡಿ ತಪ್ಪಿದೆ. ಹಂಗಾರೆ ಅದೇ ಏನಪ್ಪ ಅಂದರೆ ಇದು ಕೇವಲ ಹ್ಞೂ ಸರ್ಕಾರದೊಂದಿಗೆ ಮಾತ್ರ ವ್ಯವಹರಿಸುವಂತೆ ಗ್ರಾಹಕರಿಗೆ ಅವಕಾಶ ಕಲ್ಪಿಸುತ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಏಯ್ಟಿ, ಚಿತ್ರವನ್ನು ಗಮನಿಸಿ ಮತ್ತು ಚಿತ್ರದಲ್ಲಿರುವ ವ್ಯಕ್ತಿಗೆ ಸರಿಹೊಂದುವ ಹೇರಿಕೆಯನ್ನು ಆರಿಸ್ರಿ ಅಂತ ಹೇಳಿದ್ದಾರೆ. ಹೌದಾ? ಇವರು ಏನಪ್ಪ ಅಂದರೆ ಫೋಟೋದಲ್ಲಿರೋರು ಬಯೋಕಾನ್ನ ಅಧ್ಯಕ್ಷೆ, ಬಯೋಕಾನ್ನ ಅಧ್ಯಕ್ಷೆ, ಬಯೋಕಾನ್ ನಿಗಮದ ಅಧ್ಯಕ್ಷರು ಮತ್ತು ಆಡಳಿತ ನಿರ್ದೇಶಕರು ಮತ್ತೇನು ಆಡಳಿತ ನಿರ್ದೇಶಕರು. Option D right answer, option D right answer. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ಕ್ವಶನ್ಸನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದೆ. ನನಗೆ ಗುರುತಿದೆ, ನಾನು ಸೈನ್ಸಲ್ಲಿ ಹೇಗೆ ಅದರ್ ಆಪ್ಷನ್ಸನ್ನು ನನ್ನ ಪೂರ್ಣ ಪ್ರಮಾಣದ ಥ್ರೋಲ್ಲಿ ಹೇಳ್ಬೋದು, ಹಾಗೆ ಎಸ್ ಎಸ್ ಎಲ್ ಸಾಧ್ಯ ಆಗೋದಿಲ್ಲ. ಯಾಕಪ್ಪ ಅಂದರೆ ಇದರ ಡೆಪ್ತ್ ನಾಲೆಜ್ ನನಗಿಲ್ಲ. ನಿಮಗೇನಪ್ಪ ಅಂದರೆ ಈ question papers, reference question paper helpful. ಭಾಳಷ್ಟು ಜನ ವಿದ್ಯಾರ್ಥಿಗಳು ಸರ್ ನಮ್ಗೆ ಏನು ಓದಬೇಕಂತಲೇ ಗೊತ್ತಾಗ್ತಲ್ಲ, ಟೆಕ್ಸ್ಟ್ ಬುಕ್ ಬರೇ ಪದೇ ಓದ್ತಾ ಇದ್ದೀವಿ, ಅದ್ರ ನೆನಪು ಉಳಿತಾ ಇಲ್ಲ, ನಮ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಥರ ಇದ್ದರೆ ಹೆಚ್ಚು ನೆನಪು ಉಳಿತದ ಅಂತ ಕಳಿಸಿದ್ದೀರಾ. ಯಾಕಂದರೆ ನಾನು ಆಡಿಯೋ ನೋಟ್ಸ್ ಹೆಚ್ಚು ಕಡಿಮೆ ಏಯ್ತ್ ನೈನ್ ಟೆಂತ್ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಐದು ಆರು ಏಳು ಈ ಈ ಎಸ್ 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 ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ, ಆಮೇಲೆ ಆಡಿಯೋ ನೋಟ್ಸ್ಗಳನ್ನು ಪ್ರಿಪೇರ್ ಮಾಡಿದ್ದೀನಿ. ಆದರೆ ಅದ್ರ ಕೇಳೋದ್ರಿಂದ ಕೆಲವು ಜನರಿಗೆ ಬೋರಿಂಗ್ ಅನಿಸ್ತಾ ಇದೆ. ಅಂತಹ ಜನರಿಗೋಸ್ಕರ ಏನಪ್ಪ ಅಂದರೆ ಈ ಎಮ್ ಸಿ ಕ್ಯೂಗಳು ಸೈನ್ಸಲ್ಲಂತೂ ಬೇಕಾದಷ್ಟಿದ್ದಾವೆ, ಸೈ ಇನ್ನು ಎಸ್ ಎಸ್ ಎಲ್ಲು ಪ್ರತಿ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಮಾಡಬೇಕಂತಿದೆ, ಹೌದಾ? ಆದರೆ ಈಗ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಎಷ್ಟು ಬೇಕೋ ಅಷ್ಟು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ. Thank you, thank you so much.